IFTUನ ಶ್ರೀನಿವಾಸರವರೇ, ನಮ್ಮ ಮಾನ್ಸಯ್ಯ ಕಾರ್ಮಿಕ TUCI general secretary ಅವರೇ, ನಾಗರಾಜ್ರವರೇ, ಚಂದ್ರು ಅವರೇ, ಮತ್ತು ಶ್ರೀನಿವಾಸು, ಆದಿನಾರಾಯಣ, ಸತೀಶು, ಸಂತೋಷು, ನರಸಿಂಹಮೂರ್ತಿಗಳು, ಪೀಟ್ರು, ಸೆಲ್ವಂ, ಮಿನಿಸ್ಟರ್, ನಮ್ಮ ಮಿನಿಸ್ಟ್ರೆಲ್ಲ ಬಂದಿದ್ದಾರೆ. ಎಲ್ಲರಿಗೂ ಶುಭಾಶಯಗಳು. ಈಗ ಈ ಮೆಸೇಜ್ಗಳು ಕಳಿಸ್ತಾರೆ, ಆದರೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಕಾಮ್ರೇಡ್, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಆರ್ಥಿಕ ಅಂದರೆ ಏನು? ದುಡ್ಡನ್ನು ಶುಭಾಶಯಗಳು ಅಂತಾರೆ, ಸಂಬಳನೇ ಕೊಡ್ತಾ ಇಲ್ಲ, ಆರ್ಥಿಕ ಎಲ್ಲಿ ಬರುತ್ತೆ? ಅದರಿಂದ ಮಾಡಿಸ್ಕೋಬೇಕಾಗತ್ತೆ. ಕಾಮ್ರೇಡ್, ಹೊಸ ವರ್ಷದ ಸಾಮಾಜಿಕ ಶುಭಾಶಯಗಳು ಅಂತೇಳಿ ಸೋಷಿಯಲ್ ಜಸ್ಟಿಸು. ಎಲ್ಲರೂ ಆರ್ಥಿಕ ಅಂದರೆ ದುಡ್ಡೇ ಇಲ್ಲ, ದುಡ್ಡು ಕೊಟ್ಟರೆ ತಾನೇ ದುಡ್ಡು. ಸೊ ಕಾಮ್ರೇಡ್ಸ್, ನಿಮ್ಮ ಎಲ್ರಿಗೂ ಕೂಡ ಹೊಸ ವರ್ಷದ ಸಾಮಾಜಿಕ ಶುಭಾಶಯಗಳು. ಆರ್ಥಿಕ ಅಂತ ಹೇಳೋದಿಲ್ಲ, ದುಡ್ಡೇ ಇಲ್ಲ, ನೋಟು ಇಲ್ಲ, ಏಟು ಇಲ್ಲ, ಶಾಟು ಇಲ್ಲ, ಬೂಟು ಇಲ್ಲ. ಈಗ ದೇಶದ ಸಂಪತ್ತು ಎಷ್ಟು ಗೊತ್ತಾ? $4 ಟ್ರಿಲಿಯನ್, 400 ಲಕ್ಷ ಕೋಟಿಗಳು ದೇಶದ ಸಂಪತ್ತು. ಕರ್ನಾಟಕದ ಸಂಪತ್ತು ಗ್ರಾಸ್ ನೆಟ್ ಪ್ರಾಡಕ್ಟ್ ಎಷ್ಟು ಗೊತ್ತಾ? 16,60,000 ಕೋಟಿ. ಜನಸಂಖ್ಯೆ 7 ಕೋಟಿ ಕರ್ನಾಟಕ. ಅದರಲ್ಲಿ 1 ಕೋಟಿ ಜನರಿಗೆ ತಿನ್ನಕ್ಕೆ ಊಟ ಇಲ್ಲ, ಇರೋಕ್ಕೆ ಮನೆ ಇಲ್ಲ, ಹೊಟ್ಟೆಗೆ ಊಟ ಇಲ್ಲ, ಮೈಗೆ ಬಟ್ಟೆ ಇಲ್ಲ. ಇಲ್ಲ ಅನ್ನೋದನ್ನು ಬಿಟ್ಟು ಬೇರೆ ಏನೂ ಇಲ್ಲ. ಇದೇನು ಇಷ್ಟೊಂದು ಲಕ್ಷ ಕೋಟಿಗಳು ಆದಾಯ ಇದೆ. ಈ ಆದಾಯಗಳನ್ನು ಉತ್ಪಾದನೆ ಮಾಡೋರು ಶ್ರಮಜೀವಿಗಳೇ. ಆದರೆ ನಮ್ಮ ಸಂಖ್ಯೆ 100 ಕೋಟಿ, ನಾವು 100 ಕೋಟಿ. ಬಟ್ಟೆ ಖರೀದಿ ಮಾಡೋಕ್ಕೆ ಗೊತ್ತಾ? ಗೊತ್ತಿಲ್ಲ. ಮಾಲು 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 ಮಾಲು, ಏನೇನೋ ಮಾಲಿದೆಲ್ಲ, ಏನೋ ಓರಿಯನ್ ಮಾಲು, ಮತ್ತೆ ಏನೇ ಮಾಲದು, ಉಲು ಮಾಲು, ಓರಿಯನ್ ಮಾಲು, ಏನೋ ಮಂತ್ರಿ ಮಾಲು, ಕಂತ್ರಿ ಮಾಲು, ಏನೇನೋ ಮಾಲುಗಳಿದೆ. ಒಂದು ಪ್ಯಾಂಟು, ಒಂದು ಶರ್ಟು ಎಷ್ಟು ಗೊತ್ತಾ? ನಾನು ಡೆಲ್ಲಿಗೆ ಹೋಗಿದ್ದೆ.
ಅಲ್ಲಿ ಒಂದು ದೊಡ್ಡ ಮಾಲು ಹೋದರೆ ಒಂದು ಟೀ ಶರ್ಟ್ ಭಾರಿ ಚೆನ್ನಾಗಿತ್ತು, ಖರೀದಿ ಮಾಡೋಣ ಅಂತ ಯೋಚನೆ ಮಾಡಿ, ಎಷ್ಟಯ್ಯ ರೇಟು, ಒಂದು 2,000 ಇದ್ದರೆ ಕೊಂದ್ಕೊಂಬಿಡೋಣ ಅಂತ ಯೋಚನೆ ಮಾಡಿದೆ. ಅದು 1,05,000 ಬಿಲ್ ಹಾಕಿದ್ದಾರೆ ಅದ್ರ ಮೇಲೆ. ಅದು ಏನು ಮಾಲ್ ಅಂದರೆ Boss Tommy Hilfiger jeans pant ಗೊತ್ತಾ, 10,000 ರೂಪಾಯಿ. ರ್ಯಾಬಿಟ್ ಶರ್ಟ್ ಗೊತ್ತಾ, 8,000 ರೂಪಾಯಿ. ಈಗ ಡೀಸೆಲ್ ಮಾಲ್ ಇದೆ ಇಲ್ಲಿ, ಡೀಸೆಲ್ ಮಾಲು ಒಂದು ಸೀರೆ 5 ಲಕ್ಷ, 50 ಲಕ್ಷ. ಅಂದರೆ ಏನು ಬಟ್ಟೆ ಖರೀದಿ ಮಾಡ್ಕೋಬೇಕು, ಏನು ಹಾಕ್ಕೋಬೇಕಂತ ಗೊತ್ತಿಲ್ಲ ನಾವು. ಶೂ 1 ಲಕ್ಷ, 1.5 ಲಕ್ಷ, ಸ್ಕೆಚಸ್ ಶೂ 10,000, 15,000, 20,000. ಯಾವ ಶೂ ಹಾಕ್ಕೋಬೇಕು, ಯಾವ ಬೆಲ್ಟು ಕಟ್ಟಬೇಕು ಪ್ರಧಾನಮಂತ್ರಿಗೆ ಗೊತ್ತಿದೆ. ಅವರು ಬಟ್ಟೆ ಹಾಕ್ಕೊಳ್ತಾರಲ್ಲ ಬಟ್ಟೆ, ಜಾರ್ಜಿಯೋ ಅರ್ಮೇನಿಯಾ ಸೂಟು, ಒಂದು ಸೂಟು ಹುಲ್ಲು ಸಿಲ್ಕ್ ಎರಡು ಮಿಕ್ಸು, ಒಂದು ಸೂಟು 3.5 ಲಕ್ಷ, 5 ಸೂಟು 15 ಲಕ್ಷ, 1 ಲಕ್ಷ ಒಂದು ದಿವಸಕ್ಕೆ 15 ಲಕ್ಷ ಬಟ್ಟೆ ಹಾಕ್ಕೊಳ್ತಾರೆ. ಅವ್ರು ಹಾಕೋ ಕನ್ನಡಿಕ, ಕಾಮ್ರೇಡ್ ಕನ್ನಡಿಕ ಹಾಕಿದ್ದಾರೆ, ಒಂದು 50 ರೂಪಾಯಿ ಇರ್ಬೋದು, ಇಲ್ಲಾಂದರೆ 100 ರೂಪಾಯಿ. ಮೋದಿ ಸಾಹೇಬ್ರು ಹಾಕೋದು ಮೇ ಬ್ಯಾಕ್ ಕನ್ನಡಿಕ, ಮೇ ಬ್ಯಾಕ್ ಗ್ಲಾಸ್ 15 ಲಕ್ಷ ರೂಪಾಯಿ. ನೀರು, ನಾವೆಲ್ಲ ಎಲ್ಲಾಗಲೂ ಸ್ವಲ್ಪ ನೀರು ಕೊಡಪ್ಪ ಅಂತ ಕುಡಿತೀವಿ, ಇಲ್ಲೇನೋ ಬಿಸ್ಲೇರಿ ತಂದು ಇಟ್ಬಿಟ್ಟಿದ್ದೀರಾ, ಅದೇನು 15 ರೂಪಾಯಿ 10 ರೂಪಾಯಿ. ಸಾಹೇಬ್ರು, ಮೋದಿ ಸಾಹೇಬ್ರು ಕುಡಿಯೋ ನೀರು 1750 ರೂಪಾಯಿ ಅಷ್ಟೇ. 8 ಬಾಟ್ಲ್ ಕುಡಿತಾರಂತೆ. ಮತ್ತು ಸಾಹೇಬರು ತಿನ್ನೋದು ಗುಚ್ಚಿ. ಗುಚ್ಚಿ ಗೊತ್ತಾ ನಿಮಗೆ? ಅಣಬೆ, ಅಣಬೆ ಹೆಸರು ಗುಚ್ಚಿ. ಗುಚ್ಚಿ ಥಾಯ್ಲ್ಯಾಂಡಿಂದ ಬರುತ್ತೆ. ಒಂದು 5 ಪೀಸ್ ಗುಚ್ಚಿ, 5 ಪೀಸ್ ಗುಚ್ಚಿ 85,000 ರೂಪಾಯಿ. ಒಂದು ದಿವಸಕ್ಕೆ 20 ಪೀಸ್ ತಿಂತಾರೆ. 4 ಲಕ್ಷ ರೂಪಾಯಿ ತಿನ್ನಕ್ಕೆ ಖರ್ಚು ಮಾಡ್ತಾರೆ. ಮತ್ತು ನಮ್ಮ ಸಿಸ್ಟರ್ಸ್ ಎಲ್ಲ ಬಂದಿದ್ದೀರಾ, ಲಿಪ್ಸ್ಟಿಕ್ಕು ಮೋದಿ ಸಾಹೇಬ್ರು ಹಾಕ್ಕೊಳ್ತಾರೆ ಲಿಪ್ಸ್ಟಿಕ್, ಫೇಶಿಯಲ್ಲು, ಮೆನಿಕ್ಯೂರ್ ಪೆಡಿಕ್ಯೂರ್ ಅಂದರೆ ನೈಲ್ ಕಟ್ಟಿಂಗು, ಅದು ಗೂಗಲ್ ಮಾಡಿ ನೋಡಿ, ಒಂದು 5-6 ಹುಡುಗಿರು ಕೂತ್ಕೊಂಡು ಕಟ್ಟಿಂಗ್ ಮಾಡ್ತಾರೆ. ಲಿಪ್ಸ್ಟಿಕ್ಕು ಮತ್ತು ಫೇಶಿಯಲ್ಲು ಜಿಗ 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 ಅಂದಿದ್ದಾರೆ. ಎಷ್ಟು ಗೊತ್ತಾ ಬಿಲ್ಲು? 84 ಕೋಟಿ ರೂಪಾಯಿ ಕಟ್ಟಿದ್ದಾರೆ, 84 ಕ್ರೋರ್ಸ್.
ಅಂದರೆ ಇದೆಲ್ಲ ನಮ್ಗೆ ಗೊತ್ತಾ? ನಮ್ಮ ಪ್ರಯಾಣ ಮಾಡೋಕ್ಕೆ ನಮ್ಗೆ ಗೊತ್ತಿಲ್ಲ. ಪ್ರಯಾಣ ಮಾಡೋಕ್ಕೆ ಇಲ್ಲಿ ಟ್ರೈನ್ ಅಂದರೆ ಏನೋ ಜನರಲ್ ಕಂಪಾರ್ಟ್ಮೆಂಟು, ಸೀಟ್ ಕೆಳಗಡೆ ಮಲ್ಕೊಳ್ಳೋದು. ನಾನು ಕೂಡ ಡೆಲ್ಲಿಗೆ ಹೋದೆ 1986, ಒಂದು ಲುಂಗಿ ತಗೊಂಡು ಹೋಗ್ಬಿಟ್ಟೆ ಡೆಲ್ಲಿಗೆ ಹೋಗೋಣ ಅಂದು. ಇದು ಪಕ್ಕ ಇದು ಜನವರಿ ತಿಂಗಳು. ಕರ್ನಾಟಕ ಬಿಟ್ಟ ತಕ್ಷಣ ಏನಿದೆ, ಒಂದೇ ಒಂದು ಲುಂಗಿ ಇದೆ, ಕೆಳಗಡೆ ಪೇಪರ್ ಆಗಿಬಿಟ್ಟು ಲುಂಗಿನ ಹಾಕ್ಕೊಂಡು ಮಲ್ಕೊಂಡ್ಬಿಟ್ಟೆ ಫುಲ್ಲು. ಅಂದರೆ ಪ್ರಯಾಣ ಮಾಡೋಕ್ಕೆ ಗೊತ್ತಿಲ್ಲ ನಮಗೆ. ಅದರಲ್ಲಿ ಒಂದು ಕೋಚ್ ಎಲ್ಲಿದೆ, AC coach, coupe coach, flight, ಫ್ಲೈಟಲ್ಲಿ ಸಣ್ಣ ಫ್ಲೈಟು, ದೊಡ್ಡ ಫ್ಲೈಟು, ಅದರಲ್ಲಿ ಸ್ಪೆಷಲ್, ಇದೆಲ್ಲ ಏನು ಗೊತ್ತಿಲ್ಲ. ಕಾರಣ ಗೊತ್ತಾ ನಮಗೆ? ನೀವೆಲ್ಲ ಈಗ BWSSB, BBMP, ಇವನ್ ಚಂದ್ರು ಕೂಡ ಬಂದಿದ್ದಾರೆ, ಚಂದ್ರು ಬಂದಿದ್ದಾರೆ, ಇವರೆಲ್ಲ ಪರ್ಮನೆಂಟ್ ವರ್ಕರ್ಸು. ಅಲ್ಲಿ ಲೀಲಾ ಪ್ಯಾಲೇಸ್ ಹೋಟ್ಲ್ ಎಂದು ಒಂದು ಹೋಟ್ಲಿದೆ. ಬೆಳಗ್ಗೆ ಟಿಫನ್ ಮಾಡಿದರೆ 2500 ರೂಪಾಯಿ, ನೈಟ್ ಅಲ್ಲೇ 4 ಜನ ತಿಂದರೆ 50,000 ರೂಪಾಯಿ, ಅಲ್ಲೇ ಉಳ್ಕೊಂಡ್ರೆ 1.5 ಲಕ್ಷ ಆಗುತ್ತೆ. ಅಂದರೆ ಬೆಂಗಳೂರಿಗೆ ಇದು Cunningham road, Brigade road, Infantry road, MG road, mall, shop, hotel, biryani ಗೊತ್ತಾ ನಮಗೆ? ಬೆಂಗಳೂರಲ್ಲಿ ಏರ್ಪೋರ್ಟ್ ಇದೆ, ಏರ್ಪೋರ್ಟ್ಗೂ ನಮಗೂ ಏನು ಸಂಬಂಧ? ಏರ್ಪೋರ್ಟ್ಗೆ ಹೋಗ್ತೀವ ನಾವು? ರೋಲ್ಸ್ ರಾಯ್ ಕಾರು ಸಾಹೇಬ್ರು ಇಟ್ಟಿದ್ದಾರೆ. ಯಾವ ಸಾಹೇಬ್ರು ಇಟ್ಟಿದ್ದಾರೆ? DK Shivakumar ಸಾಹೇಬ್ರು ಇಟ್ಟಿದ್ದಾರೆ, ಯಡಿಯೂರಪ್ಪ ಸಾಹೇಬ್ರು ಇಟ್ಟಿದ್ದಾರೆ. ಜಾಸ್ತಿ ಏನಿಲ್ಲ, 12 ಕೋಟಿ. ಕೋಟಿ ಅಂದರೆ ಇಡೀ ಈ ಬೆಂಗಳೂರಿಗೂ ಈ ರಾಜ್ಯಕ್ಕೂ ಕಾರ್ಮಿಕರಿಗೆ ಏನು ಸಂಬಂಧ? ಅಂದರೆ ನಮಗೆ ತಿನ್ನೋಕ್ಕೆ ಗೊತ್ತಿಲ್ಲ, ಪ್ರಯಾಣ ಮಾಡೋಕ್ಕೆ ಗೊತ್ತಿಲ್ಲ, ಕಾರ್ ಅಂದರೆ ಗೊತ್ತಿಲ್ಲ. ಮತ್ತು ಬೆಂಗಳೂರಲ್ಲಿ 1400 ಸ್ಲಮ್ ಇದೆ. ಸ್ಲಮ್ಮಲ್ಲೇ ನಾವು ಬಾಳೋದು, ಸ್ಲಮ್ಮಲ್ಲಿ ತಾನೇ ಇರೋದು. ಯಾರಾಗಲೂ ವಿಲ್ಲ ಗಿಲ್ಲ ಕಟ್ಕೊಂಡಿದ್ದೀರಾ? ಇಲ್ಲೊಂದು ಬೇಕಂದರೆ ಇಲ್ಲೊಂದು ಮನೆ ಸೇಲ್ಗೆ ಇದೆ, ಸೇಲ್ಸ್ ಬೈ ಇನ್ವಿಟೇಷನ್. ಅವ್ರು ಕರೆದ್ರೆ ಮಾತ್ರ ಖರೀದಿ ಮಾಡಬೇಕು, ದುಡ್ಡಿದ್ರೇನೂ ಖರೀದಿ ಮಾಡೋಂಗಿಲ್ಲ. ಜಾಸ್ತಿ ಏನಿಲ್ಲ, 22 ಕೋಟಿ ರೂಪಾಯಿ ಬೇಕಂದರೆ ಖರೀದಿ ಮಾಡಿ. ಒಂದು ಫ್ಲಾಟು 22 ಕೋಟಿ ಅಂದರೆ ಈ ಸಂಪತ್ತು 400 ಲಕ್ಷ ಕೋಟಿ, 16,60,000 ಕೋಟಿ ಕರ್ನಾಟಕದು. ಇದಕ್ಕೂ ನಮ್ಗೇನು ಸಂಬಂಧ? ನೋಡಿ, 16 ಮಂದಿ, 16%, 16 ಜನ ದೇಶದ 60 ಕೋಟಿ ಜನರ ಸಂಪತ್ತನ್ನು 16 ಜನ ಇಟ್ಕೊಂಡಿದ್ದಾರೆ. ಅದರಲ್ಲಿ ಒಂದು ದಲಿತಿಲ್ಲ, ಆದಿವಾಸಿ ಇಲ್ಲ, ಶೂದ್ರರಿಲ್ಲ, ಕಾರ್ಮಿಕರಿಲ್ಲ, ಮುಸಲ್ಮಾನರಿಲ್ಲ, ಕ್ರೈಸ್ತರಿಲ್ಲ, ಬುದ್ಧಿಸ್ಟ್ ಇಲ್ಲ, ಸಿಖ್ ಇಲ್ಲ, ಎಲ್ಲ ಬ್ರಾಹ್ಮಣರೇ, ಸಾಕ್ಷಾತ್ ಬ್ರಾಹ್ಮಣರೇ, ವೈಶ್ಯರೇ, ಎಲ್ಲ ಅವ್ರ ಕೈಯಲ್ಲೇ ಇದೆ.
ಈಗ ನಮಗೆ ಏನು ಬೇಕೋ? ಓ, ಕೆಲಸ ಬೇಕಯ್ಯ, ಕೆಲಸ ಬೇಕು. ಕೆಲಸ ಇದೆ, ನಾವೇ ಕೆಲಸ ಮಾಡೋದು. ವಿಧಾನಸೌಧ ಕಟ್ಟಿದ್ದು ಯಾರು? ಭಾರಿ ಚೆನ್ನಾಗಿದೆ ಅಲ್ಲ ವಿಧಾನಸೌಧ ಭಾರಿ ಚೆನ್ನಾಗಿದೆ. ಎಲ್ಲ ಅಮೆರಿಕಾದವರು, ಬ್ರಿಟಿಷ್ನವರು ಎಲ್ಲ ಅಲ್ಲಿ ಫೋರ್ಸ್ ಕೊಟ್ಕೊಂಡು ಫೋಟೋ ಹೊಡಿತಾರೆ. ಬಟ್ ಅದನ್ನು ಕಟ್ಟಿದ್ದು ಯಾರು? ವಿಧಾನಸೌಧ ನೋಡಿದರೆ ನಮ್ಮ ಕಣ್ಣಿಗೆ ಕಾಣಿಸೋದು ರಕ್ತ, ಬೆವರು, ಹಾವು ಕಚ್ಚಿ ಎಷ್ಟು ಜನ ಸತ್ತಿದ್ದಾರೆ, ಕೈದಿಗಳು ಬ್ಲಾಸ್ಟಲ್ಲಿ ಎಷ್ಟು ಜನ ಸತ್ತಿದ್ದಾರೆ. ಸೊ ನಮ್ಮ ರಕ್ತ ಬೆವರೇ ವಿಧಾನಸೌಧ ಅಲ್ವಾ? ಬೆಂಗಳೂರು ಭಾರಿ ಸುಂದರವಾಗಿದೆ ಇಲ್ವಾ? ಮುಂಬೈ ಕೂಡ ಸುಂದರವಾಗಿದೆ. ಅಂದರೆ ವಿಶ್ವ ಸುಂದರಿಗಳಿಂದನ ಲಿಪ್ಸ್ಟಿಕ್ ಹಾಕ್ಕೊಂಡು MG ರೋಡಲ್ಲಿ ಟಕ್ ಬುಕ್ ಟಕ್ ಬುಕ್ ಅಂತ ಹೋಗ್ತಾರೆ, ಅವರಿಂದನ? ನಮ್ಮೂರು ಯಾಕೆ ಹೆಣ್ಣುಮಕ್ಳು ಸ್ವಚ್ಛಗೊಳಿಸೋರು ಇವರೇ ಬ್ಯೂಟಿಷಿಯನ್. ನೀವು ಇಲ್ಲ ಅಂದರೆ ಬೆಂಗಳೂರು ನಾರುತ್ತೆ, ಫ್ಲೇಕು, ಮಲೇರಿಯಾ ಬರುತ್ತೆ. ನೀವೇ ಸ್ವಚ್ಛಗೊಳಿಸೋರು, ನೀವು ಸ್ವಚ್ಛಗೊಳಿಸೋರು.
ಹಾಯ್, ಫೇಮಸ್ ಕನ್ನಡ ಚಾನೆಲ್ನ ವೀಕ್ಷಕರೆಲ್ರಿಗೂ ನಮಸ್ಕಾರ. ನೀವೆಲ್ಲರೂ ಈ ಚಾನೆಲ್ನ ಯಾವಾಗಲೂ ವೀಕ್ಷಿಸಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು.